ನಾನು ಚಿಟಿಕೆ ಹೊಡೆದ್ರೆ ನಿನ್ನ ಬಿಸ್ನೆಸ್ ಮುಳುಗಿ ಹೋಗುತ್ತೆ, ನೋಡ್ತೀಯಾ? ನೀನು ಹುಚ್ಚ ಅನ್ಸುತ್ತೆ.
ಸಾಮ್ರಾಟ್ ಏನು ಹೇಳುತ್ತಿದ್ದಾನೆ ಅಂತ ಆ ವ್ಯಕ್ತಿ ಅರ್ಥ ಮಾಡಿಕೊಳ್ಳುವ ಮುನ್ನ ಸಾಮ್ರಾಟ್ ಫೋನ್ ತೆಗೆದು ಯಾರಿಗೋ ಮೆಸೇಜ್ ಕಳುಹಿಸಿದ. ತಕ್ಷಣವೇ ಆ ಶ್ರೀಮಂತನಿಗೆ ಒಂದು ಫೋನ್ ಕಾಲ್ ಬಂತು.
ತಳು. ಹೌದು ಅಪ್ಪ. ಮಗನೇ, ಎಲ್ಲ ನಾಶವಾಯಿತು. ನಮ್ಮ ಕಂಪನಿಯ ಷೇರುಗಳು ಕುಸಿದಿವೆ. ನಾವು ಕೋಟ್ಯಾಂತರ ರೂಪಾಯಿ ನಷ್ಟಪಟ್ಟಿದ್ದೇವೆ.
ಒಂದ್ ನಿಮಿಷ ಅಪ್ಪ.
ಇದ್ಹೇಗ್ ಸಾಧ್ಯ? ಯಾರೋ ನಮ್ಮನ್ನು ನಾಶ ಮಾಡಲು ಪ್ರಯತ್ನಿಸುತ್ತಿದ್ದಾರೆ. ನೀನ್ ಯಾರಾದ್ರೂ ಇಂಪಾರ್ಟೆಂಟ್ ವ್ಯಕ್ತಿ ಜೊತೆ ಜಗಳ ಮಾಡ್ದಾ? ಹೌದು ಅಂದ್ರೆ ತಕ್ಷಣ ಅವನ ಬಳಿ ಹೋಗಿ ಕ್ಷಮೆ ಕೇಳು.
ಸಾಮ್ರಾಟ್ ಯಾರು ಮತ್ತು ಅವನ ನಿಜಸ್ವರೂಪವೇನು? ಸಾಮಾನ್ಯ ವ್ಯಕ್ತಿಯಂತೆ ಇದ್ದವನು ಕೋಟ್ಯಾಂತರ ರೂಪಾಯಿ ಸಾಮ್ರಾಜ್ಯ ಹೊಂದಿದ್ದ ಆ ಶ್ರೀಮಂತನನ್ನು ನಿಮಿಷಗಳಲ್ಲಿ ಹೇಗೆ ನೆಲಸಮ ಮಾಡಿದ? ಈ ಪ್ರಶ್ನೆಗಳಿಗೆ ಉತ್ತರ ಹುಡುಕುವ ಮೊದಲುವೇ ಸಾಮ್ರಾಟ್ ಅಲ್ಲಿಂದ ಹೊರಟು ಹೋದ. ಮತ್ತು ಇದು ಸಾಮ್ರಾಟ್ಗೆ ಸಂಬಂಧಿಸಿದ ಕೇವಲ ಒಂದು ಕಥೆ ಮಾತ್ರ. ಇನ್ನೊಬ್ಬ ಸ್ಪೈ ಪೊಲೀಸರಿಗೆ ಹೇಳಿದ್ದ. ಪೊಲೀಸರು ಇನ್ನೂ ಗಾಬರಿಗೊಂಡಿದ್ರು, ಏಕೆಂದ್ರೆ ಇದಕ್ಕೂ ಒಂದು ದಿನ ಮೊದಲು ಮತ್ತೊಬ್ಬ ಸ್ಪೈ ಸಾಮ್ರಾಟ್ ಬಗ್ಗೆ ಸಂಪೂರ್ಣ ಬೇರೆ ಕಥೆ ಹೇಳಿದ್ದ. ಆ ಕಥೆಯಲ್ಲಿ ವೈಭವಿ ಬಡ ಹುಡುಗಿಯಾಗಿರಲಿಲ್ಲ, ಬದಲಿಗೆ ಯಾವಾಗ್ಲೂ ಸಾಮ್ರಾಟ್ನನ್ನು ಅವಮಾನ ಮಾಡುವ ಶ್ರೀಮಂತ ಹುಡುಗಿಯಾಗಿದ್ಲು.
ಈ ವೇಸ್ಟ್ ಬಾಡಿಯನ್ನು ನನ್ ಜೊತೆ ಕಂಪೇರ್ ಮಾಡೇ ಬೇಡ. ಇನ್ನು ಬಾಯ್ ಫ್ರೆಂಡ್ ಅಂತೆ, ಓ ಮೈ ಗಾಡ್.
ಕೇಳಿಸ್ಕೊಂಡ ಇಲ್ಲಿಂದ ಹೊರಟೋಗು. ವೈಭವಿ ನಿನ್ನನ್ನು ಕ್ಯಾರೆ ಅಂತ ಇಲ್ಲ. ಇಂದಿನಿಂದ ಮತ್ತೆ ಅವಳ ಹತ್ರ ಬರೋದನ್ನ ಯೋಚನೆ ಸಹ ಮಾಡ್ಬೇಡ. ವೈಭವಿ, ನನ್ ಮಾತ್ ಕೇಳು. ನಾವ್ ಒಟ್ಟಿಗೆ ಏನೆಲ್ಲ ಕನ್ಸ್ಕೊಂಡಿದ್ವಿ ಹೇಳು.
ಒಂದು ಜೋಪಡಿ ಮನೆ ಕಟ್ಟೋದು ಕನಸಲ್ಲ ಸಾಮ್ರಾಟ್. ಹೋಗು ಇಲ್ಲಿಂದ.
ಸಾಮ್ರಾಟ್ನ ಕಣ್ಮುಂದೆ ಅವನ ಪ್ರೇಯಸಿ ವೈಭವಿ ಮತ್ತೊಬ್ಬರದಾಗಿ ಬಿಟ್ಟಿದ್ಲು. ಹಣಕ್ಕಾಗಿ ವೈಭವಿ ಅವನನ್ನ ಮೋಸ ಮಾಡ್ತಾಳೆ ಎಂದು ಅವನು ಯಾವತ್ತೂ ಅನ್ಕೊಂಡಿರ್ಲಿಲ್ಲ. ಅವನ ಹೃದಯ ದುಃಖದಿಂದ ಒಡೆದುಹೋಯಿತು. ಸಾಮ್ರಾಟ್ ರಾತ್ರಿ ಪೂರ್ತಿ ರಸ್ತೆಯಲ್ಲಿ ಕುಡಿತಾ ತನ್ನ ಫ್ಯೂಚರ್ ಬಗ್ಗೆ ಶಾಪ ಹಾಕೋತಾ ಇದ್ದ. ದೇವ್ರೇ, ನನ್ನನ್ನು ನೀನಿನ್ನೂ ಹೇಗ್ ಬದುಕಿಸಿದ್ಯಾ? ಸಾಮ್ರಾಟ್ ನಿದ್ದೆ ಮಾಡಿರ್ಲಿಲ್ಲ. ಮದ್ಯದ ಮತ್ತಲ್ಲಿ ಮುಳುಗಿದ್ದ. ಆತ ಒಂದು ಕಾರಿನ ಮುಂದೆ ಸಡನ್ನಾಗಿ ಹೋದ. ಆ ಕಾರಿನ ಚಾಲಕ ಬ್ರೇಕ್ ಹಾಕಿದ. ಆ ಕಾರಿನಲ್ಲಿ ಬೆಂಗಳೂರಿನ ಶ್ರೀಮಂತ ಪ್ಲೇಬಾಯ್ ಅದ್ವೈತ್ ಕುಳಿತಿದ್ದ.
ಚೆನ್ನಾಗಿದೆ. ಈಗ ಮಜಾ ಬರುತ್ತದೆ. ಅವನನ್ನು ಎತ್ತಿ ಕಾರಿನ ಡಿಕ್ಕಿಯಲ್ಲಿ ಹಾಕಿ. ಆದ್ರೆ ಬಾಸ್, ಈ ವ್ಯಕ್ತಿ ನಾನು ಹೇಳಿದಂತೆ ಮಾಡು.
ಅದ್ವೈತ್ನ ಪ್ಲಾನ್ ಏನು? ಬೆಳಿಗ್ಗೆ ಎಚ್ಚರವಾದಾಗ ಸಾಮ್ರಾಟ್ ಒಬ್ಬ ಸುಂದರ ಹುಡುಗಿಯ ಪಕ್ಕದಲ್ಲಿ ಮಲಗಿರುವುದನ್ನು ನೋಡಿ ಬೆಚ್ಚಿ ಬಿದ್ದ. ಆದರೆ ಅವನಿಗಲ್ಲಿ ಏನಾಗ್ತಿದೆ ಅಂತ ಯೋಚನೆ ಮಾಡೋ ಮೊದಲೇ ಗನ್ ಹಿಡಿದ ಇಬ್ಬರನ್ನ ನೋಡಿ ಬೆಚ್ಚಿಬಿದ್ದ. ನೀವ್ಯಾರು? ನಾನಿಲ್ಲಿಗೆ ಹೇಗ್ ಬಂದೆ? ಅದ್ವೈತ್ ತಂಗಿ ಅನನ್ಯ ತನ್ನ ಕಣ್ಣುಗಳನ್ನು ನಂಬಲಿಲ್ಲ. ಅವಳು ರಾತ್ರಿ ಒಬ್ಬ ಸ್ಟ್ರೇಂಜರ್ ಜೊತೆ ಇದ್ದಳು ಅಂತ.
ಅನನ್ಯ, ಇವನ್ ಯಾರು? ಏನ್ ಮಾಡ್ತಾ ಇದ್ಯಾ ನೀನು?
ತಾತ, ನಾನೇನು ಮಾಡಿಲ್ಲ, ನನ್ನನ್ ನಂಬಿ. ಇವ್ನ್ ಯಾರೋ ನನ್ ಗೊತ್ತಿಲ್ಲ. ಅವನಿಲ್ಲಿ ಹೇಗ್ ಬಂದ ಅಂತಾನೂ ನನ್ ಗೊತ್ತಿಲ್ಲ.
ಅನನ್ಯ, ಈ ಮನೆಯ ನಿಯಮಗಳು ನಿನಗೆ ಚೆನ್ನಾಗಿ ಗೊತ್ತಿದೆ. ಇಂದಿನಿಂದ ಈ ಹುಡುಗ ನಿನ್ನ ಗಂಡ ಅಷ್ಟೇ.
ತಾತ, I'm sorry.
ಸಾಕು.
ಅಂಕಲ್, ಅಂಕಲ್, ನೀನು ಯಾವುದಾದರೂ ನಿಯಮ ಉಲ್ಲಂಘಿಸಿದ್ರೆ ನಿನ್ನ ಹೆಸರಿಗೆ ಬರಬೇಕಿದ್ದ ಕಂಪನಿ ಅದ್ವೈತ್ ಹೆಸರಿಗೆ ಹೋಗುತ್ತದೆ ಅಷ್ಟೇ. ಅವನನ್ನು ರಿಜಿಸ್ಟರ್ ಆಫೀಸ್ಗೆ ಕರೆದುಕೊಂಡು ಹೋಗಿ.
ಸಾಮ್ರಾಟ್ ಮತ್ತು ಅನನ್ಯ ಅವರನ್ನು ಕೋರ್ಟ್ ರಿಜಿಸ್ಟ್ರಾರ್ ಮುಂದೆ ಬಲವಂತವಾಗಿ ಮದುವೆ ಮಾಡಿಸಲಾಯಿತು. ಮದುವೆಯಾದ ಕೂಡ್ಲೆ ತಾತ ಸಾಮ್ರಾಟ್ನನ್ನು ಅಕ್ರಮ್ನ ಪಾರ್ಟಿಗೆ ಕಳುಹಿಸಿದ. ಅಲ್ಲಿ ಅವನು ತನ್ನ ಹಳೆಯ ಪ್ರೇಯಸಿ ವೈಭವಿಯನ್ನು ನೋಡಬೇಕಾಯಿತು. ಏ ನೀನು ಇಲ್ಲಿ ಏನು ಡೆಲಿವರ್ ಮಾಡಲು ಬಂದಿದ್ಯಾ? ನಿನ್ನನ್ನು ಇಷ್ಟು ದೊಡ್ಡ ಪಾರ್ಟಿಯಲ್ಲಿ ನೋಡಿದರೆ ನನಗೆ ಅಸಹ್ಯವಾಗುತ್ತದೆ. ವೈಭವಿ ಮತ್ತೆ ಏನೋ ಹೇಳುವಷ್ಟರಲ್ಲಿ ಸಾಮ್ರಾಟ್ ತನ್ನ ಹೆಂಡತಿ ಅನನ್ಯಾವ ಧ್ವನಿಯನ್ನು ಹಿಂಬದಿಯಿಂದ ಕೇಳಿದ.
ಅನನ್ಯ ಪ್ರೀತಿಯಿಂದ ಬೇಬಿ ಎಂದ ತಕ್ಷಣ ಸಾಮ್ರಾಟ್ನ ಹೃದಯ ಜೋರಾಗಿ ಬಡಿಯಿತು.
ನೀನು ಎಲ್ಲಿದ್ದೆ? ತಾತ ನಿನ್ನನ್ನು ಕರೆಯುತ್ತಿದ್ದರೆ ಬಾ.
ಅವನಿಗೆ ಅನನ್ಯ ಮೇರೆ ಪ್ರೀತಿ ಶುರುವಾಗುವಂತೆ ಕಾಣ್ತಾ ಇತ್ತು.
ಹೆಚ್ಚು ಖುಷಿ ಪಡಬೇಡ. ನನ್ನ ಇನ್ವೆಸ್ಟರ್ಗಳು ಈ ಪಾರ್ಟಿಯಲ್ಲಿದ್ದಾರೆ ಮತ್ತು ಅವರಿಗೆ ನನಗೆ ಮದುವೆಯಾಗಿದೆ ಅಂತ ಗೊತ್ತಿದೆ. ಸರ್, ನಮಸ್ತೆ.
ಇವರು ನನ್ನ ಗಂಡ ಸಾಮ್ರಾಟ್.
Hi, nice meeting you.
Samrat ಕೈಕುಲುಕಲು ಕೈಚಾಚುತ್ತಿದ್ದಂತೆ ಅವನ ಕಣ್ಣು ಸಾಮ್ರಾಟ್ ಬೆರಳಿನ ಉಂಗುರದ ಮೇಲೆ ಬಿತ್ತು. ಅದರಲ್ಲಿ ಟಿ ಅಕ್ಷರ ಇತ್ತು. ಅವನು ಭಯದಿಂದ ಬೆವರುತ್ತಾ ಹೇಳಿದ,
ಇದು ಸಾಧ್ಯವಿಲ್ಲ, ಅಸಾಧ್ಯ.
ಅನನ್ಯ ಕಂಪನಿಗೆ ಹೂಡಿಕೆ ಮಾಡಲು ಬಂದಿದ್ದ ಸಾವಿರ ಕೋಟಿ ರೂಪಾಯಿ ಮೌಲ್ಯದ ಕಂಪನಿಯ ಮಾಲೀಕ ಸಾಮ್ರಾಟ್ ಮುಂದೆ ಮೊಣಕಾಲು ಹೂರಿ ಹೇಳಿದ್ರು.
ನಮ್ಮ ಹದಿನೆಂಟು ವರ್ಷದ ಹುಡುಕಾಟ ಮುಗಿದಿದೆ ಟೈಗರ್. ಹಿಂದಿರುಗಿದ್ದಕ್ಕೆ ಧನ್ಯವಾದಗಳು.
ಸಾಮಾನ್ಯ ಡೆಲಿವರಿ ಹುಡುಗನನ್ನು ಏಕೆ ಅವನು ಟೈಗರ್ ಎಂದು ಕರೆದ? ಅವನ ಮುಂದೆ ಮೊಣಕಾಲು ಏಕೆ ಕೂತ? ಅದ್ವೈತ್ ತನ್ನ ತಂಗಿಯ ಮೇಲೆ ಇಷ್ಟು ದೊಡ್ಡ ಕಲಂಕ ಬರುವಂತೆ ಏಕೆ ಮಾಡಿದ? ಸಾಮ್ರಾಟ್ ಏನನ್ನೂ ರಹಸ್ಯವಾಗಿಟ್ಟುಕೊಂಡಿದ್ದಾನೆಯಾ? ಸತ್ಯದ ಪುಟದಲ್ಲೂ ಅನನ್ಯ ಮುಂದೆ ಬಿಚ್ಚಿಕೊಂಡಾಗ ಏನಾಗುತ್ತದೆ? ಟೈಗರ್ ಯಾರು? ಈ ಎಲ್ಲಾ ಪ್ರಶ್ನೆಗಳಿಗೆ ಉತ್ತರ ಬೇಕು ಅಂದ್ರೆ ಈಗಲೇ pocket FM ಅಪ್ಲಿಕೇಶನ್ ಡೌನ್ಲೋಡ್ ಮಾಡಿ ಹಾಗೂ tiger returns ಕಥೆಯನ್ನು ಕನ್ನಡದಲ್ಲಿ ಕೇಳಿ. ಅಪ್ಲಿಕೇಶನ್ ಡೌನ್ಲೋಡ್ ಮಾಡುವ ಲಿಂಕ್ ಡಿಸ್ಕ್ರಿಪ್ಷನ್ನಲ್ಲಿದೆ.